Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಫ್ರೈಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಕದ್ರಲ್ಲಿರೋ ಅಪ್ಪನ ಮನೆ ದೇವರು. ನನ್ನ ಮದುವೆ ಆಗಿದ್ದು ಕೂಡ ಅಲ್ಲೇ. ತುಂಬ ಒಂದೆರಡು ವರ್ಷನೇ ಆಯಿತು ಅನಿಸುತ್ತೆ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ. ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮನೇಲಿ ಎಲ್ಲರೂ ರೆಡಿ ಆಗಿಬಿಟ್ಟಿದ್ದಾರೆ. ನಾನು ಮಾತ್ರ ಅಡುಗೆ ಮಾಡ್ಕೊಂಡು ಕೂತಿದ್ದೀನಿ. ನಾನು ರೆಡಿ ಆಗಬೇಕು, ಸ್ನಾನ ಮಾಡಿಕೊಂಡು. ಎಲ್ಲರೂ ರೆಡಿ ಆಗಿಬಿಟ್ಟಿದ್ದಾರೆ. ಇನ್ನು ನಾನು ಬೇಗ ರೆಡಿ ಆಗಿಲ್ಲ ಅಂದರೆ ಎಲ್ಲರೂ ನನಗೆ ಅಂತಾರೆ, ರೆಡಿ ಆಗಿಲ್ಲ, ಮಾಡಿಲ್ಲ, ನಿಂದೇ ಲೇಟು ಅಂತಾರೆ. ಸೊ ಅದಕ್ಕೆ ಇವಾಗ ನಾನು ಟಿಫನ್ನು ಇಡ್ಲಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಆಗಿದೆ, ಚಟ್ನಿಗೆ ಇವಾಗ ಮಿಕ್ಸಿಗೆ ಹಾಕಬೇಕು. ಬೇಗ ಚಟ್ನಿ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ನಾನು ರೆಡಿ ಆಗಬೇಕು. ಸೊ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ನಾನು ಮದುವೆ ಆಗಿರೋವಂಥ ದೇವಸ್ಥಾನ ಹೇಗಿದೆ ಅನ್ನೋದು ಕೂಡ ಈ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಲಾಗ್ ಪೂರ್ತಿ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ನಾನು ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ವೀಡಿಯೋ ಮಾಡೋಕ್ಕಾಗೋದು, ಇಂಟ್ರೆಸ್ಟ್ ಬರೋದು, ನನಗೂ ಒಂಥರ ತೃಪ್ತಿ ಅನಿಸೋದು. ಓಕೆ, ನಾನು ಮಾಡ್ತಾಯಿರೋ ವೀಡಿಯೋಗೆ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಆಗಿರೋ ವೀಡಿಯೋ ಬೇಕು ಅನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತ ನಾನು ನಿಮಗೆ ನೀವು ಕೇಳಿರುವಂತಹ ವೀಡಿಯೋಸ್ ಮೇಲೆ ಮಾಡ್ತೀನಿ. ಸೊ ಫಸ್ಟು ನನ್ನ ಕೆಲಸ ಇದೆ, ಇಲ್ಲಾಂದರೆ ನನ್ನನ್ನು ಅಷ್ಟೇ ಎಲ್ಲರೂ ಒಂದು ರೌಂಡ್ ಬೈದ್ಬಿಡ್ತಾರೆ ನಾನು ಬೇಗ ರೆಡಿ ಆಗಿಲ್ಲ ಅಂದರೆ. ಚಟ್ನಿ ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಈರುಳ್ಳಿ ಹಚ್ಕೊತಾ ಇದ್ದೆ ಚಟ್ನಿ ಮಾಡೋಕ್ಕೆ. ಈ ಈರುಳ್ಳಿ ನೋಡಿ, ತುಂಬ ವಿಶೇಷವಾಗಿ ಬಂದಿದೆ, ಎಷ್ಟು ಡಿಫ್ರೆಂಟ್ ಆಗಿದೆಯಲ್ಲ. ಸೊ ಇದನ್ನು ತೆಗಿತೀನಿ ನೋಡಿ, ಹಾರ್ಟ್ ಶೇಪಲ್ಲಿ ಬಂದಿದೆ, ಎಷ್ಟು ಚೆನ್ನಾಗಿದೆ. ಹಾರ್ಟ್ ಶೇಪಲ್ಲಿ ಬಂದಿದೆ ಅಲ್ವಾ? ಒಂಥರ ಹಾವಿನ ಎಡೆ ಥರನೂ ಇದೆ ಅಲ್ವಾ? ಇದೇ ಸಪ್ರೇಟಾಗಿ ಬಂದಿದೆ. ಎಕ್ಸ್ಟ್ರಾ ಸ್ಕಿನ್ ಅಂತ ಹೇಳಿ, ಸ್ಕಿನ್ನೋ ಏನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಂದಿರೋದು ಇದು, ಚೆನ್ನಾಗಿದೆ. ಸೊ ಇವಾಗ ಬೇಗ ಚಟ್ನಿ ಮಾಡ್ಕೊತೀನಿ. ಚಟ್ನಿಗೆಲ್ಲ ರೆಡಿಯಾಗಿದೆ. ಫೈನಲಿ ಚಟ್ನಿ ರೆಡಿ ಆಯಿತು. ಎಲ್ಲ ಸೂಪರ್ ಕಂದಮ್ಮ. ಒಂದು ರೌಂಡ್ ಹಾಕು, ಹೆಂಗಾಗ್ತೀಯ? ರೌಂಡ್ ಹಾಕು, ತಿರ್ಗು ತಿರ್ಗು, ಹಾಗೆ ತಿರುಗು, ಫುಲ್ಲು ತಿರುಗು, ತಿರುಗ್ತಾ ಇರು. ವಾ, ಸ್ಮೈಲ್ ಕಂದ, ಸ್ಮೈಲ್ ಲಡ್ಡು. ಪಪ್ಪಿ ಕೊಡು, ಪಪ್ಪಿ ಕೊಡಮ್ಮ, ಪ್ಲೈನ್ ಪಪ್ಪಿ ಕೊಡು, ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಕೊಡು. ಫ್ರೆಂಡ್ಸ್, ನನ್ನ ಹಸ್ಬೆಂಡು ಡೈರಿ ಮಿಲ್ಕ್ ತಂದಿದ್ದಾರೆ ನನಗೋಸ್ಕರ. ಇವತ್ತು ಫೆಬ್ರವರಿ 14 ತಂದಿದ್ದಾರೆ. ಯಾರಿಗಮ್ಮ? ನಿನಗೋಸ್ಕರನಾ? ನನಗೋಸ್ಕರ ತಂದಿರೋದು.
ಸೊ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ ಹರ್ಷು ನನಗೆ ಚಾಕ್ಲೇಟ್ ತಂದಿದ್ದಾರೆ, ಡೈರಿ ಮಿಲ್ಕು ದೊಡ್ಡ ತಂದಿದ್ದಾರೆ. ನೋಡಿದ ತಕ್ಷಣ ಖುಷಿ ಆಗೋಯ್ತು. ನಾನು ಅಂದ್ಕೊಂಡಿರ್ಲಿಲ್ಲ ತರ್ತಾರೆ ಅಂತ. ಸರ್ಪ್ರೈಸಾಗಿ ಇಷ್ಟ ಆಯಿತು. ಹಾಗೆ I love you ಅಂತ ಕೂಡ ಹೇಳಿದ್ರು. ತುಂಬ ನಾಚಿಕೆ ಆಗೋಯ್ತು. ಈಗ ನಾನು ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ರೆಡಿಯಾಗಿಬಿಟ್ಟಿದ್ದೀನಿ. ಸೊ ನಂದೇ ಸ್ವಲ್ಪ ಲೇಟ್ ಇವತ್ತು. ಎಲ್ಲರೂ ಬೇಗ ಎದ್ದು ರೆಡಿ ಆಗಿಬಿಟ್ಟಿದ್ದಾರೆ. ನಾನು ಇವತ್ತು ಅಷ್ಟು ಆ್ಯಕ್ಚುಲಿ ಕನ್ಫರ್ಮ್ ಇರಲಿಲ್ಲ, ಯಾಕಂದರೆ ನಮ್ಮಮ್ಮ ಇನ್ನೂ ಹೇಳಿರಲಿಲ್ಲ ಬರ್ತೀನೋ ಇಲ್ಲವೋ ಅಂತ. ಸೊ ಅದಕ್ಕೆ ನಾನು ನಿಧಾನಕ್ಕೆ ಲೇಟಾಗಿ ಎದ್ದಿದ್ದೆ. ಇವ್ರು ಬೇಗ ಎದ್ದು ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಈಗ ನಾವು ಈಗ ಹೊರಡ್ತಾ ಇದ್ದೀವಿ. ಈಗ ಇಲ್ಲಿ ನನ್ನಾರಿ ಅಂತ ಒಂದು ಬೇರು ಬರುತ್ತೆ, ತುಂಬ ತಂಪಂತೆ, ತುಂಬ ಚೆನ್ನಾಗಿರುತ್ತೆ. ಸೊ ಆ ಜ್ಯೂಸ್ ಕುಡಿತಾ ಇದ್ದೀವಿ ಇವಾಗ. ಸಖತ್ತಾಗಿತ್ತು ಫ್ರೆಂಡ್ಸ್. ಸೋಡಾ, ನಿಂಬೆಹಣ್ಣು ರಸ ಮತ್ತು ಆ ನನ್ನಾರಿದು ಬೇರಿನ ರಸ ಎಲ್ಲ ಹಾಕಿ ಮಾಡ್ತಾರೆ. ಸಖತ್ತಾಗಿತ್ತು. ನನ್ನ ಮಗಳು ಕುಡಿ ಅಂದರೆ ಆ ಕಲರ್ ನೋಡಿಬಿಟ್ಟು ಖಾರ ಇರುತ್ತೇನೋ ಬೇಡ ಬೇಡ ಅಂತ ಹೇಳಿದ್ಲು. ಅದಾದಮೇಲೆ ನಾನು ಕುಡಿತಾ ಇದ್ದಿದ್ದು ನೋಡಿ ಬಲವಂತ ಮಾಡಿ ಕುಡಿ ಕುಡಿ ಅಂತ 2-3 ಸರಿ ಹೇಳಿದ್ದಕ್ಕೆ ಆಮೇಲೆ ಅವಳು ಕೊನೆಗೆ ಕುಡಿದ್ಲು. ಏನಂದರೆ ಸಾಂಗ್ಸ್ ಇಟ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೋಡಿ ಕೊನೆಗೂ ಒಂಚೂರು ಸಿಪ್ ಮಾಡಿ ಕುಡಿದ್ಲು. ಟೇಸ್ಟ್ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇವಾಗ ನೋಡಿ ಫುಲ್ಲು ಗ್ಲಾಸೇ ಕುಡಿತಾ ಇದ್ದಾಳೆ ನನ್ನ ಮಗಳು. ಸೊ ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಹೇಳಿದ್ರು ಅದರದ್ದು ನನ್ನಾರಿ ಬೇರದು ಜ್ಯೂಸ್ ಇರುತ್ತೆ, ಮನೆಗೆ ಎತ್ಕೊಂಡು ಹೋದರೆ ಯಾವಾಗ ಬೇಕಾದರೂ ಮಾಡ್ಕೊಬೋದು ನಾವೇ ಅಂತ ಹೇಳಿದ್ರು. ಬಟ್ ನಾವು ಒಂದೆರಡು ದಿನ ಮಾಡಿಬಿಟ್ಟು ಆಮೇಲೆ ಮಾಡೋದಿಲ್ಲ, ಹಂಗೆ ಬಿಟ್ಬಿಡ್ತೀವಿ, ವೇಸ್ಟ್ ಆಗುತ್ತೆ ಅಂತ ತೊಗೊಂಡಿಲ್ಲ. ಸೊ ಈಗ ನಾವು ಕದ್ರಿಗೆ ಹೋಗ್ತಾ ಇದ್ದೀವಿ, ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ. ನೋಡಿ ರೀಚ್ ಆದ್ವಿ. ನನ್ನ ಹಸ್ಬೆಂಡು ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ದಾರೆ.
ಅಮ್ಮು ಎಲ್ಲಿಗೆ ಹೋಗ್ತಾ ಇರೋದು? ಮಾಮಿ ಕಡೆಗೆ. ಅಪ್ಪ ಅಮ್ಮ ಹಿಂದೆ ಬರ್ತಾ ಇದ್ದಾರೆ ಫ್ರೆಂಡ್ಸ್. ಅಲ್ಲಿ ಹೋಗೋಣ.
ಸೊ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಬಂದಿದ್ದೀನಿ. ದೇವಸ್ಥಾನ ನೋಡಿದ ತಕ್ಷಣ ಖುಷಿ ಆಯಿತು. ಹಾಗೆ ನೆನಪುಗಳು ಕೂಡ ಒಂದೊಂದೇ ಬರ್ತಾಯಿತ್ತು. ಏನು ಅಂತಂದರೆ ಇಲ್ಲೇ ಅಲ್ವಾ ಮದುವೆ ಆಗಿದ್ದು ನಂದು. ಸೊ ಏನಂದರೆ ನಮ್ಮ ಅಪ್ಪ ಅಮ್ಮ ಕೂಡ ಮದುವೆ ಆಗಿದ್ದಿಲ್ಲೇ, ನನ್ನ ಮದುವೆ ಕೂಡ ಆಗಿದ್ದಿಲ್ಲೇ. ಏನೋ ಒಂಥರ ನೆನಪು.
ಬಾಯ್ಲಿ ಬಾಯ್ಲಿ ಬಾ, ನಿಧಾನ. ಕುಚ್ಚೋ ಇಲ್ಲೇ, ಕುಚ್ಚೋ ಕುಚ್ಚೋ ಇಲ್ಲೇ. ಹಾಂ, ಏಯ್ ಬಿಡು, ಬಟ್ಟೆ ಬಟ್ಟೆ ಬಿಟ್ಟು ಕ್ಲೀನಾಗಿ. ಹಾಂ, ಏನು ಚೆನ್ನಾಗಿದೆ ಕುಕ್ಕರ, ಕರೆಕ್ಟಾಗಿದೆ.
ಬಟ್ಟು ಬಟ್ಟು ಹಾಂ.
ಅವಳು ಬರ್ತಾ ಇಲ್ಲ, ಅವಳನ್ನ ಕರ್ಕೊಂಬನ್ರಿ.
ರೌಂಡ್.
ಅವಳು ಬರಲ್ಲ.
ಹಿಂಗಿದ್ದವಳು ಊಟ ಮಾಡೋ ಟೈಮ್ ಅಂದವಳು. ಈಗ ಆಟ ಆಡ್ಕೊಂತ ಇರೋಳು. ಊಟದ ಟೈಮ್ ಅಂದವಳು.
ಏನು ದೇವರು ಇಟ್ಟು.
ಹಿಂಗೊಂದು ರೌಂಡ್ ಹಾಕೊಂಡು ಹಿಂಗೆ ಬರೋಣ ಬನ್ನಿ. ಬರ್ಲಿಕ್ಕಾಗಲ್ಲ. ನಮ್ಮ ಪಾಪನ ಎತ್ಕೊಂಡು ಹೋಗ್ಬೇಕು.
ಪಾಪ ಅವಳು ಎತ್ಕೊಳ್ಳಿ ಸುಮ್ಮನೆ.
ಬುಜ್ಜು, ಬುಜ್ಜೋಸ್.
ಈ ಕಡೆ ಬಂದ್ಬಿಡೋಣ, ಈ ಕಡೆ ಪಾಪ.
ಬುಜ್ಜು, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ. ಅಪ್ಪ, ಇಲ್ಲಿ ನೋಡಿಪ್ಪ. ಬುಜ್ಜು, ಬುಜ್ಜು, ಓಯ್ ಬುಜ್ಜು. ತಿಕ್ಲಿ ಥರ ಆಡ್ತಾ ಇದ್ದಾಳೆ ಅವಳು.
ಇಷ್ಟೊತ್ತು ಇಲ್ದಿರೋದು ಇವಾಗ ಬಂತಾ? ಆರಾಮಾಗಿ ಬಂದು ಕೂತ್ಕೊಂಡಿದ್ದು. ನಿದ್ದೆ ಬರ್ತಾ ಇಲ್ಲ? ನಿದ್ದೆ ಬರ್ತಾ ಇದೆಯಾ? ಬಾಯ್ ಅಮ್ಮು, ಬಾ. ಸೊ ಇವಾಗ ದೇವಸ್ಥಾನದಿಂದ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ಮನೆಗೆ ಬಂದು ರೀಚ್ ಆಗಿದ ತಕ್ಷಣ ಮಗು ಜೊತೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಏಯ್.
ಅದು ಅಕೌಂಟ್ಗೆ ಕಳಿಸ್ಬೇಕು, ಇಲ್ಲಾಂದ್ರೆ ನಾನು
ಕೃತಿಕ್ಷಾ, ತಿನ್ನೋದ ಕೊಟ್ರೆ ಏನು ಮಾಡ್ತಾ ಇರೋದು?
ಬೇಕೇ?
ಏನಕ್ಕೆ?
ಫೀಸು.
ಯಾವಾಗ ಕಟ್ತೀರಾ ಫೀಸ್?
ಮುಂದಿನ.
ಏಯ್ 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 ಏಯ್, ನೋ ನೋ, ಚೆಲ್ಬಾರ್ದು, ಹಾಸಿಗೆ ಮೇಲೆ ಚೆಲ್ಬಾರ್ದು. ಏಯ್, ಏನಕ್ಕೆ ಅದಕ್ಕೆ ತುಂಬಿಸ್ತಾ ಇರೋದು? ಏನಾದ್ರಲ್ಲಿ ತುಂಬಿಸ್ತಾ ಇರೋದು? ಆ, ಏನು ಮಾಡ್ತಿದ್ದಿ? ಸೊ ಈಗ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ ಪಾರ್ಸಲು. ಸೊ ಏನು ಆರ್ಡ್ರ್ ಮಾಡಿದ್ದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ನನಗೆ ತುಂಬ ಯೂಸ್ಫುಲ್ ಆಗುವಂಥದ್ದು. ಏನು ಅಂತಂದರೆ, ಯಾರ್ಯಾರು ಸ್ಟಡೀಸ್ ಮಾಡ್ತಿರ್ತಾರೋ ಅವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಇದು. ನನಗೆ ಆಗುತ್ತೆ ಇವಾಗ, ಹಾಗೆ ಮಗುಗೂ ಕೂಡ ಆಗುತ್ತೆ ಮುಂದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ಇದು ಸ್ಟಡಿ ಟೇಬಲ್ನ ಆರ್ಡ್ರ್ ಮಾಡಿಕೊಂಡೆ. ಇವಾಗ ನನಗೆ ಯೂಸ್ ಆಗುತ್ತೆ, ನಾಳೆ ಇನ್ನೊಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ನನ್ನ ಮಗಳಿಗೆ ಯೂಸ್ ಆಗುತ್ತೆ ಅಂತ ನಾನು ತಗೊಂಡಿರೋದು. ಅಂದರೆ ಮೊನ್ನೆ ನಾನು ನೋಟ್ಸ್ ಮಾಡ್ತಾಯಿದ್ದೆ ಕೆಳಗಡೆ ಕೂತ್ಕೊಂಡು. ಏನಿಲ್ಲ, 1 ಅವರ್ ಮಾಡ್ತಾಯಿದ್ದೀನಿ ಅಷ್ಟೇ, ಅಷ್ಟು ಬೇಗ ನನಗೆ ಬೆನ್ನೋವು ಬಂದುಬಿಡ್ತು. ಸೊ ನನಗೆ ಈ ಥರ ಒಂದು ಸ್ಟಡಿ ಟೇಬಲ್ ಚಿಕ್ಕದು ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಅವಾಗೆ ತಕ್ಷಣ ಆರ್ಡ್ರ್ ಮಾಡಿದೆ. ಮಗುಗೂ ಕೂಡ ಆರಾಮಾಗಿ ಈ ಥರ ಕೂರಿಸ್ಕೊಂಡು ಓದ್ಸೋಕ್ಕೆ ಈಸಿ ಆಗುತ್ತೆ. ನಾನು ಓದ್ತಾ ಇದ್ದರೆ ನನ್ನ ಮಗಳು ಕೂಡ ನೋಡಿ ಕಲ್ತ್ಕೊತಾಳೆ. ಆಮೇಲೆ ನಾಳೆ ದಿವಸ ಅವಳು ಇದೇ ಥರ ಕುತ್ಕೊಂಡು ಈ ಟೇಬಲ್ ಮೇಲೆ ಓದ್ತಾಳೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿರುವಂತಹ ಸಿಟ್ಟಿಂಗ್ ಸ್ಟಡಿ ಟೇಬಲ್ನ ಆರ್ಡ್ರ್ ಮಾಡಿಕೊಂಡೆ. ಅದು ಎಷ್ಟಾಯಿತು ಅಂತಂದರೆ 380, ಅರೌಂಡ್ 400 ಒಳಗಡೆ ಆಯಿತು. ಈಗ ಫೀಸ್ ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ನನಗೆ ಅಮೌಂಟ್ ಕೊಡ್ತಾಯಿದ್ದಾರೆ. ಸೊ ಅಮ್ಮ ಫೀಸ್ ಕಟ್ಟೋಕ್ಕೆ ಅಮೌಂಟ್ ಕೊಟ್ಟರು. ಹಾಗೆ ರಾತ್ರಿ ಊಟ ಮಾಡಿಕೊಂಡು ಇವಾಗ ಮಲಗಿಬಿಡೋದಷ್ಟೇ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು, ನಾನು ಕೂಡ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಪಾಪಗೂ ತಿನ್ನಿಸ್ಬಿಟ್ಟು ಮಲಗಿಬಿಡೋದೆ. ಪಾಪು ಇವತ್ತು ಲೇಟಾಗಿ ಮಲಗ್ತಾಳೆ, ಯಾಕಂತಂದರೆ ಕಾರಲ್ಲೆಲ್ಲ ನಿದ್ದೆ ಹೋಗಿದ್ಲು. ನನಗೆ ಇನ್ಮೇಲೆ ಸ್ಟಡೀಸ್ ಮಾಡೋದು ಜಾಸ್ತಿ ಇರುತ್ತೆ, ಅದಕ್ಕೆ ನಾನು ಇನ್ಮೇಲೆ ನಿದ್ದೆ ಕೆಡಬೇಕಾಗುತ್ತೆ. ಯಾಕಂತಂದರೆ ಓದಬೇಕಲ್ವ, ಬೆಳಗೊತ್ತು ಈ ಚಳಿಗೆ ಎದ್ದೇಳೋಕ್ಕಾಗ್ತಾಯಿಲ್ಲ. ಸೊ ನೈಟೇ ಓದಬೇಕು. ಸೊ ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಲಾಗ್ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.